ನಿಮ್ಗೆ ಎಲ್ಲರೂ thank you thank you ಅಂತ ಹೇಳ್ತಿರ್ತಾರೆ. ನಾವು thank you ಅದು ಎಷ್ಟು ಹೇಳಿದ್ರು ಸಾಲಲ್ಲ. It's unlimited and also you are blessed to serve this one. So in and ಹ್ಯಾಂಗ್ ನನ್ನ ಜೀವನದಲ್ಲಿ ಈಗ ಸಿನ್ಸ್ ಆಗಸ್ಟ್ ಇಂದ ಎಲ್ಲಾ ಕ್ಲಾಸಸ್ಗಳನ್ನು ಜಾಯ್ನ್ ಆಗಿದ್ದೀನಿ. ನಾನು ವರ್ಕಿಂಗ್ ಅವರ್ಸ್ ಅಲ್ಲಿ ಇರೋದ್ರಿಂದ ವಿಡಿಯೋ ಆನ್ ಮಾಡಿಲ್ಲ, ಸಾರಿ.
ಎಲ್ಲಿ ಎಷ್ಟು ಟೈಮ್ ಇವಾಗ ಅಲ್ಲಿ?
ನಮ್ಗೆ ಇಲ್ಲಿ ಬೆಳಗ್ಗೆ 11 ಗಂಟೆ.
11 ಗಂಟೆಯಲ್ಲಿ ಆಫೀಸ್ ಕೆಲಸ ಬಿಟ್ಟು ಇದ್ ಕೇಳ್ತಿದ್ದೀರಾ?
ಹಾ, ನನ್ನ ಕ್ಯಾಲೆಂಡರ್ನ ಬ್ಲಾಕ್ ಮಾಡಿದೀನಿ 2 ಅವರ್ಸ್ಗೆ ಯಾವಾಗ್ಲೂ.
Wow, super.
So ಅದಕ್ಕೆ ಬೆಳಗ್ಗೆ ಲಾಗಿನ್ ಬೇಗ ಆಗ್ತೀನಿ, ಸ್ವಲ್ಪ ಜಾಸ್ತಿ ಹೊತ್ತು ಕೆಲಸ ಮಾಡ್ತೀನಿ ಅಷ್ಟೇ.
ಕಲೀರಿ ಮೇಡಮ್. ನಿಮ್ಮ ಉತ್ಸಾಹ ತುಂಬಾ ಎಲ್ರಿಗೂ ಮಾದರಿ.
So
US ಅಲ್ಲಿ ಇಟ್ಕೊಂಡು ಈ TM class ತಗೊಂಡು ಏನು ಒಂದು ಹೊಸದನ್ನ ಎಕ್ಸ್ಪ್ಲೋರ್ ಮಾಡ್ತಿದ್ರಲ್ವಾ?
I am a regulatory affairs. ನಾನು ಡ್ರಗ್ ಡಿಸ್ಕವರಿ ಅಂಡ್ ಡೆವಲಪ್ಮೆಂಟ್ ಅದನ್ನ ರೆಗ್ಯುಲೇಟರಿ ಮಾಡ್ತಾರಲ್ಲ, ಆ ಕೆಲಸದಲ್ಲಿ ಇದ್ದೀನಿ.
ಸೈನ್ಸೇ ತಾನೇ, Drugs control ಮಾಡೋದು.
It's a science. I am a masters in science in genetics basically.
Master genetics.
Yeah, ತುಂಬಾ ಹೆಲ್ಪ್ ಆಗ್ತಿದೆ ಸರ್ ನನಗೆ. ಪರ್ಸನಲ್ ಆಗಿ ತುಂಬಾ ಅನುಭವಗಳಿದೆ. ಕೆಲವುಗಳನ್ನ ಗ್ರೂಪ್ ಅಲ್ಲಿ ಅವಾಗ ಅವಾಗ ಶೇರ್ ಮಾಡ್ತಿರ್ತೀನಿ. ಮತ್ತೆ ನನ್ನ ಮಗ 15 ವರ್ಷ ಅವನಿಗೆ. ನಾನು ಮೂಲತಃ ಸಕಲೇಶ್ಪುರದವಳು, ಮಲೆನಾಡವಳು. ನಾನು ಇಲ್ಲಿ ಬಂದು 2 ಡಿಕೇಡ್ಸ್ ಇಂದ ಇಲ್ಲಿದ್ದೀನಿ. ಈಗ ಅವನಿಗೇನಾದ್ರೂ ಶೀತ ಆದ ತಕ್ಷಣ ಈಗ ಆ ಜಿಂಜರು ಶುಂಠಿ ಕ್ವಿಕ್ ಆಗಿ ವರ್ಕ್ ಆಗುತ್ತೆ ಸರ್.
<laughs>
ಮತ್ತೆ ಅವನೀಗ ಕಲ್ತ್ಬಿಟ್ಟಿದ್ದಾನೆ ಅವನು, ಥ್ರೋಟಿಗೆ ಎಲ್ಲಿ ಬ್ಲ್ಯಾಕ್ ಹಾಕೊಳ್ಬೇಕು, ಇಡ್ಚಿ ಅವನೇ ಮಾಡ್ಕೊಂಡಿರ್ತಾನೆ. ಬೆಳಗ್ಗೆ ದಮ್ಮ ನೋಡಮ್ಮ ಇಲ್ಲಿ ಅಂತ ತೋರಿಸ್ತಾ ಇರ್ತಾನೆ.
ಇವಾಗ ಆಂಟಿಬಯೋಟಿಕ್ ನಿಮ್ ಮನೇಲಿ ಆಂಟಿಬಯೋಟಿಕ್ಸ್ ಇಲ್ಲ ಇವಾಗ?
ಬಟ್ ನನ್ ಮಗ ನಮ್ಮನೇಲಿ ನಾನು ಮೆಡಿಸಿನ್ಸ್ ಮೊದ್ಲಿಂದನೂ ತುಂಬಾ ಕಡಿಮೆ ಸರ್ ಯೂಸ್ ಮಾಡೋದು. ನಾನು ತುಂಬಾನೇ ಕಡಿಮೆ. ನಾನು ಆಲ್ವೇಸ್ ಗೋ ವಿತ್ ನೇಚರ್. ಈ ದೇಶದಲ್ಲಿ ಒಂದೇನಂದ್ರೆ, ನಾವ್ ಆಸ್ಪತ್ರೆಗೆ ಹೋದ್ರೆ ಅವ್ರು ನೋಡ್ತಾರೆ, ಎಲ್ಲಾ ಡಯಾಗ್ನೈಸ್ ಮಾಡ್ತಾರೆ. ನೀವು ಎಷ್ಟೇ ತೋರ್ಸಿದ್ರು ಅವ್ರು ಯಾವ್ದೇ ಕಾರಣಕ್ಕೂ ಪ್ರಿಸ್ಕ್ರೈಬ್ ಮಾಡೋದು ತುಂಬಾ ಕಡಿಮೆ.
ಅದಿರ್ಬೇಕು.
ಗ್ಯಾಸ್ಟ್ರೈಟಿಸ್ಗಂತೂ ಯಾವ್ದೇ ರೀತಿ ಮೆಡಿಸಿನ್ಸ್ ಹೇಳಲ್ಲ, ಅವ್ರು ಬರ್ಕೊಡಲ್ಲ. ನೀವು ಬೇಕಾದ್ರೆ ತುಂಬಾ ಫೋರ್ಸ್ ಮಾಡಿದ್ರೆ ಕೌಂಟ್ರಲ್ಲಿ ಹೋಗಿ ತಗೊಳ್ಳಿ, ಆತರ ಹೇಳ್ತಾರೆ ಹೊರತು they don't prescribe physically.
Wow, ಒಳ್ಳೇದಲ್ವಾ?
ಆಮೇಲೆ ಹೌದು, ಈಗ ಫೈಬ್ರಾಯ್ಡ್ಸ್, ಈಗ ನಾವು ವುಮೆನ್ಸ್ ಗಳು ತುಂಬಾ ಸಫರ್ ಪಡ್ತಾ ಇದೀವಿ ಹೆಚ್ಚಿನ ಅಂಶ, ಇನ್ಕ್ಲೂಡಿಂಗ್ ಮೀ. ನನಗೆ ಆಲ್ಮೋಸ್ಟ್ 15 ಇಯರ್ಸ್ ಬ್ಯಾಕ್ ಡಯಾಗ್ನೈಸ್ ಆಗಿತ್ತು. ಬಟ್ ಇವತ್ತವರೆಗೂ ಅವ್ರು ಯಾವತ್ತೂ ನನಗೆ ಯಾವ ಪ್ರಿಸ್ಕ್ರೈಬು ಕೊಟ್ಟಿಲ್ಲ. ಕರಗಿಸ್ತೀವಿ, ಗಡ್ಡೆ ಕರಗಿಸ್ತೀವಿ, ಅದ್ ಕರಗಿಸ್ತೀವಿ, ಅದ್ ಹಾರ್ಮೋನಲ್ ಬ್ಯಾಲೆನ್ಸ್ ಆಗತ್ತೆ ಆಗತ್ತೆ ಆ ತರ. ಬಟ್ ನಿಮ್ ಕ್ಲಾಸ್ ಮೇಲೆ ಸೇರ್ಕೊಂಡ್ಮೇಲೆ ನನಗೆ ಆಳವಾಗಿ ಅರ್ಥ ಆಗ್ತಾ ಇದೆ ಅದು ಯಾವ್ದ್ರಿಂದ ನನಗೆ ಫೈಬ್ರಾಯ್ಡ್ ಬಂದಿರ್ಬೋದು ಅಂತ. ಯಾಕೆಂದ್ರೆ ನನ್ನ food habit is extreme, extreme fruit eating, extreme ice cream eater ಆ ತರ ಇತ್ತು. ಅಂದ್ರೆ ಈಗ ನಿಮ್ಮ ಲೈಫ್ ಇದ್ರಿಂದ ಸೇರ್ಕೊಂಡ್ಮೇಲೆ ಅನ್ನ ಊಟ ಮಾಡಕ್ ಶುರು ಮಾಡಿದೀನಿ ಮತ್ತೆ. That's the happiest thing. But ಎಲ್ಲವೂ ನಾನು ಹೆಚ್ಚಿನ ಅಂಶ ನಾನ್ GMO ಫುಡ್ನೇ ಬೈ ಮಾಡಿ ಬರೋದು, ತಗೊಬರೋದು. ಮತ್ತೆ ನಾವು ಸಮ್ಮರ್ ಅಲ್ಲಿ ನಮ್ ಹಿತ್ಲಲ್ಲಿ ನಮ್ಗೆ ಬೇಕಾದ ತರಕಾರಿಗಳನ್ನ ನಾವೇ ಬೆಳ್ಕೊಳ್ತೀವಿ.
Super, wonderful. So ಸುಮಾರು ಚೇಂಜಸ್ ಮಾಡ್ಕೊಂಡಿದ್ದೀರಾ.
ಇದು ನನ್ನ ತುಂಬಾ ನಾನು ತರಕಾರಿ ಎಲ್ಲ ತುಂಬಾ ಚಿಕ್ಕದ್ರಿಂದ ನನಗೆ ಗಾರ್ಡನಿಂಗ್ ತುಂಬಾ ಹುಚ್ಚಿದೆ. ಸೊ ಅದನ್ನ ನಾನು ಮಾಡ್ತೀನಿ. ಇಲ್ಲಿ ನಮ್ಗೆ ಅವಕಾಶ ಸಿಕ್ಕಿದ್ಮೇಲೆ ನಮ್ದೇ ಮನೆಗಳಾದ್ಮೇಲೆ ಹಿತ್ತಲಲ್ಲಿ ಒಂದ್ ಅರ್ಧ ಎಕರೆ ಜಾಗ ಇದೆ, ಅದ್ರಲ್ಲಿ ಫುಲ್ ಬೆಳಿತೀವಿ, ಎಲ್ಲರಿಗೂ ಕೊಡ್ತೀವಿ. ಎಲ್ಲಾ ತರಕಾರಿ ಏನ್ ಬೆಳೆಯಕ್ ಸಾಧ್ಯನೋ 3 ಮಂತ್ಸ್ ಅಲ್ಲಿ ಅದನ್ನ ಮಾಡ್ಕೊಂಡು ಕೊಡ್ತೀವಿ ಎಲ್ಲರಿಗೂ.
ಅದ್ಭುತ ಮೇಡಮ್.
ಬಟ್ ನಾನು ಈಗ ಇನ್ ಅಂಡ್ ಯಾಂಗ್ ಬಗ್ಗೆ ಹೇಳ್ತಾ ಇದ್ರಲ್ಲ ಸರ್, ನಾನು ನಿಮ್ಮ ಹತ್ರ ಮಾತಾಡಿದಾಗ ಲಾಸ್ಟ್ ಟೈಮ್ ಹೇಳಿದ್ದೆ, ನಾನು ನನ್ನ ಮಗನ ಬಗ್ಗೆ ವಿಚಾರಿಸ್ಬೇಕು. He is a state level athlete and also is a very good debate competitor. He goes for tournament. But ನಾನು ಒಂದು ಅಬ್ಸರ್ವ್ ಮಾಡಿದ್ದೀನಿ, ಅವನು ಎಲ್ಲರ ಜೊತೆ ಎಲ್ಲಾ ಮಕ್ಕಳನ್ನ ಕಂಪೇರ್ ಮಾಡಿದ್ರೆ he feels more cold easily. Even though he wins a trophy and everything, immediately ಅವನು ಕೈಯಲ್ಲಿ ವಾರ್ಮರ್ನ ಇಟ್ಕೊಡ್ತಾನೆ, ಅದು ಬಿಸಿ ಮಾಡುತ್ತೆ ಎಲೆಕ್ಟ್ರಾನಿಕ್.
Okay okay okay.
ನನ್ಗೆ ಅದೇ ಇಷ್ಟೆಲ್ಲ ಓಡಿದ್ದಾನೆ, ಒಂಥರ ಸ್ವೆಟ್ ಆಗ್ಬೇಕು, ಬಿಸಿ ಆಗ್ಬೇಕು, ಯಾಕೆ ಇಮಿಡಿಯೇಟ್ ಆಗಿ ಕೋಲ್ಡ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ ಇನ್ನೂನು. So ಅವನನ್ನ
You understand in classes.
yeah, I am just waiting for that one. And also ನಾನು ನನ್ಗೆ ಹಸ್ಬೆಂಡ್ ಇಬ್ರು we wear glasses, but I know the reason right now.
Okay.
ಮತ್ತೆ ನನ್ ತುಂಬಾ ವಿಚಾರಗಳಿದೆ, ನಾನು ಆಡ್ ಆನ್ ಮಾಡ್ಬೇಕು. ನನ್ನ ತಂದೆಗೆ ಗ್ಲಕೋಮಾ ಇಂದ he was suffering a lot. But ನಾನೀಗ ಅವ್ರಿಗೆ I exercise ಮಾಡಕ್ ಆಗಲ್ಲ, ಬಟ್ ನೀವೊಂದು ಟೆಕ್ನಿಕ್ ಹೇಳ್ಕೊಟ್ರಲ್ವಾ, ಲಿವರ್ ಪ್ರೆಸ್ ಮಾಡೋದು ರೈಟ್ ಹ್ಯಾಂಡ್ ಅಲ್ಲಿ, ಅದನ್ನ ಆಡ್ ಮಾಡಿ ಮತ್ತೆ ಅದನ್ನೆಲ್ಲ ಲಿವರ್ ರಿಫ್ಲೆಕ್ಸಸ್ ಏರಿಯಾಗಳನ್ನ ಪ್ರೆಸ್ ಮಾಡೋದು, ಮತ್ತೆ ಅದು ಬೆರಳ ಕೆಳಗಡೆ ಇಂಡೆಕ್ಸ್ ಅಂಡ್ ಮಿಡಲ್ ಫಿಂಗರ್ ಕೆಳಗಡೆ ಪ್ರೆಸ್ ಮಾಡೋದು, ಕಫ ಜಾಯಿಂಟ್ಗಳನ್ನ, ಅದೆಲ್ಲ ಹೇಳ್ಕೊಟ್ಮೇಲೆ he is telling ನನಗೆ ಕಣ್ಣು ಉರಿ 50% ಕಡಿಮೆ ಆಗಿದೆ ಅಂತ.
Super, wonderful.
But ಇಲ್ಲಿ ಕ್ಲಾಸ್ ಸೇರಿದ್ಮೇಲೆ stomach heat versus stomach cold, acidity versus gas ಅರ್ಥ ಆಯ್ತು ತುಂಬಾ. ಈ ಒಂದು ನಾನು ಎವ್ರಿ ಡೇ ಡ್ರಗ್ ಡೆವಲಪ್ಮೆಂಟ್ ಕಾರ್ಯದಲ್ಲಿ ಎಲ್ಲಾ ರೆಕಾರ್ಡ್ಸ್ಗಳನ್ನು ಎಲ್ಲಾ ರಿಪೋರ್ಟ್ಸ್ಗಳನ್ನು ನೋಡ್ತಾ ಇದ್ರು ಆ ಆಳ ನನಗೆ ಗೊತ್ತಿರ್ಲಿಲ್ಲ. ತುಂಬಾ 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 ಧನ್ಯವಾದಗಳು ಈ ವಿಚಾರಗಳನ್ನ ಹೇಳ್ಕೊಂಡಿದ್ದಕ್ಕೆ. ನಾನು ಅವಳಿಗೆ, ನನ್ನ ಸ್ನೇಹಿತೆಗೆ, ಅವಳು ಹಾರ್ಟ್ ಪಾಲ್ಪಿಟೇಷನ್ ಬಗ್ಗೆ ಕಂಪ್ಲೇಂಟ್ ಮಾಡ್ತಾನೆ ಇದ್ಲು. ನನಗೆ ಹಾರ್ಟ್ ಒಡೆದೋಗುತ್ತೆ ಅನ್ಸುತ್ತೆ, ನನಗೆ ಹಾರ್ಟ್ ಪೇಸ್ ಮೇಕರ್ ಹಾಕ್ತಾರೆ ಇನ್ ಫ್ಯೂಚರ್ ಅಲ್ಲಿ ಅಂತ ಅನಿಸ್ತಾ ಇದೆ ಅಂತ ಹೇಳ್ತಾ ಇದ್ರು. ಅದಕ್ಕೆ ನಾನು ಜಸ್ಟ್ HI press ಮಾಡಕ್ಕೆ, ನಾನು Accupressure ಕಲ್ತಿದ್ನಲ್ಲ, she's message me and voice message, she is feeling very very good.
ಎಷ್ಟೇ
ತುಂಬಾ ಏನ್ ಎಲ್ಲ ಕಡಿಮೆ ಆಗಿಲ್ಲ ಅಂದ್ರೂ but she is very feeling happy. Hotness ಕಡಿಮೆ ಆಗಿದೆ, ಸ್ಟಮಕ್ ಏರಿಯಾದಲ್ಲೆಲ್ಲ ತುಂಬಾ ಹೀಟ್ ಎಲ್ಲ ಆಗ್ತಾ ಇರೋದನ್ನ ಕಡಿಮೆ ಆಗಿದೆ ಅಂತ. So many people are giving a feedback actually. Every day I am getting personal feedback also, family members also.
Maybe by another 2-3 months you can treat your all family members yourself.
Yeah, one more thing sir, I know it's we are running time. ನನಗೆ 20 ವರ್ಷ ಆದ್ಮೇಲೆ ಫಸ್ಟ್ ಟೈಮ್ ಡಯೇರಿಯಾ ಆಯ್ತು. Last time midnight 2 o'clock ಅಲ್ಲಿ ಶುರು ಆಯ್ತು. ಸೊ ಹೋಗ್ತಾನೆ ಇದ್ದೆ, ಬರ್ತಾನೆ ಇದ್ದೆ 5 o'clock ತನಕ.
K3 press ಮಾಡ್ಕೊಂಡೆ, ನನ್ಗೇನು ಅನಿಸ್ಲಿಲ್ಲ. ಕೊನೆಗೆ ಏನ್ ಮಾಡಿದೆ, just I took sketch pen, yellow sketch pen, applied.
ಎಲ್ಲೋ ಹಾಕಿದ್ರ?
It worked fantastically. So don't lose the patience, try, it works very well.
ಅಲ್ಲ, ಒಂದೊಂದು ಪಾಯಿಂಟ್ ಒಂದೊಂದು ವರ್ಕ್ ಆಗುತ್ತೆ. ಯಾರಿಗೆ ಲೂಸ್ ಮೋಷನ್ ಆದ್ರೆ ಸ್ವಲ್ಪ ಅರ್ಶಿನ ತಗೊಂಡು ಹಚ್ಕೊಳಕ್ ಕೇಳ್ಬಿಡ್ತೀವಿ ಇಲ್ಲಿ.
ಹೌದು, it's works sir. ನನ್ನ ಮನೇಲಿ ಇರೋರ್ಗು ವರ್ಕ್ ಆಗಿದೆ, ನನಗೆ ಪರ್ಸನಲ್ ಆಗಿ ವರ್ಕ್ ಆಗಿದೆ. ಬೇಕಾದಷ್ಟು ಎಕ್ಸಾಂಪಲ್ಗಳಿದೆ. ಆದ್ರೆ ಏನಾಗತ್ತೆ ಅಂದ್ರೆ ಬಸವರಾಜ್ ಸರ್ನ ಎಷ್ಟು ಹೊಗಳ್ತಾ ಇದ್ರು ಹೊಗಳ್ತಾ ಇದ್ರು ಸಾಕಾಗಲ್ಲ, ಅದಕ್ಕೆ ಸುಮ್ನಾಗ್ಬಿಟ್ಟಿದೀನಿ ಇತ್ತೀಚೆಗೆ.
ಇಲ್ಲ,
Just thank you, gratitude ಅಷ್ಟೇ.
ಏನಿಲ್ಲ, ಸ್ವಲ್ಪ ಒಂದು ನೀವು ಲಾಸ್ಟ್ ಟೈಮ್ ಸ್ವಲ್ಪ ಪೇಷಂಟ್ಸ್ ಹತ್ರ ಮಾತಾಡಿ ಅವ್ರದ್ದು ನೀಟಾಗಿ ಅವ್ರನ್ನ ಸ್ಟಡಿ ಮಾಡಿದ್ಮೇಲೆ ಅವ್ರ ಬಾಡಿ ಕಾನ್ಸ್ಟಿಟ್ಯೂಷನ್ ಗೊತ್ತಾದ್ಮೇಲೆ we can give better points and best points. Even in fact ನಿಮ್ ನಾಡಿ ನೋಡಿದ್ರೆ ಇನ್ನೂ ಬೆಸ್ಟ್ ಪರ್ಟಿಕ್ಯುಲರ್ ಆಗಿ ನಾವು ಟ್ರೀಟ್ ಮಾಡ್ಬೋದು. ಜಸ್ಟ್ ಒಂದು ಸಿಂಪ್ಟಮ್ಸ್ ಮೇಲೆ ಇನ್ನೊಂದ್ ಇನ್ನೊಂದ್ ಮೇಲೆ ಒಂದು ಅನಲೈಸ್ ಮಾಡಿ ಕೊಟ್ಟಾಗ 50-50% ಪ್ರೋಗ್ರೆಸ್ ಇರುತ್ತೆ. ಬಟ್ ನೀವ್ ಹೇಳಿದ್ದು correct, you have to spend little time with patients. But ನನಗೆ ಎಷ್ಟು ಸಾಧ್ಯ ಆದಷ್ಟು, ಎಷ್ಟು ಪೇಷಂಟ್ ನೋಡೋಕ್ಕಾಗುತ್ತೋ ಅಷ್ಟನ್ನ ನಾನು ಕ್ಲಿನಿಕಲಿ ಮಾಡ್ತಾ ಇದ್ದೀನಿ. ಬಟ್ ಕ್ಲಿನಿಕಲಿ ಒಂದ್ ದಿವಸ ಹೋದ್ರೆ ಮಿನಿಮಮ್ 100-150 ಪೇಷಂಟ್ ನೋಡ್ತೀವಿ. ಬಟ್ ಅದರ್ ಡೇಸ್ ಅಲ್ಲಿ I dedicated my work towards agriculture research. So ಯಾವ ತರ ಬೆಳೆ ಬೆಳೆಯೋದು, ಹೇಗ್ ಬೆಳೆಯೋದು, ಅದ್ರದ್ದು ಯಾವ ತಳಿ ಬೇಕು, ಈ ಕಡೆ ನಾನು ಅನದರ್ 3 ಡೇಸ್ ಸ್ಪೆಂಡ್ ಮಾಡ್ತಿರೋದ್ರಿಂದ ಸುಮಾರು ಜನ ಆನ್ಲೈನ್ ಕನ್ಸಲ್ಟೇಷನ್ಗಳು ನಾನು ತಗೊಳಕ್ ಆಗ್ತಾ ಇಲ್ಲ, ತೊಂದರೆ ಇಲ್ಲ. ಸೊ ಲಾಸ್ಟ್ ಬ್ಯಾಚ್ ಸ್ಟೂಡೆಂಟ್ಸ್ ಸುಮಾರು ಜನ ಅವರೇ ಎಕ್ಸ್ಪರ್ಟ್ ಆಗಿ ಅವರು ಮಾಡ್ತಿದ್ದಾರೆ, ನನಗೂ ಸಪೋರ್ಟ್ ಮಾಡಿ ಅವರು ಇದನ್ನ ಮಾಡ್ತಿದ್ದಾರೆ. ಇಲ್ಲಿ you have to create momentum. ನಾನೊಬ್ನೇ ಏನು ಮಾಡೋಕ್ಕಾಗಲ್ಲ ಇಲ್ಲಿ, ನನ್ನ ಜೊತೆ 1000 ಜನ ನಿಂತ್ಕೋಬೇಕು. ಸೊ ನೀವು ಎಲ್ಲರಿಗೂ ಟ್ರೀಟ್ಮೆಂಟ್ ಕೊಡ್ಬೇಕು, ನೀವು ಕಲಿಬೇಕು. ಈ ತರ ಮೊಮೆಂಟಮ್ ಆದ್ರೆ ಮಾತ್ರ ನಾವು ಒಂದು ಸೋಷಿಯಲ್ ಚೇಂಜಸ್ ತರಕ್ಕಾಗೋದು. ಸೊ ತುಂಬಾ thanks for your feedback. So I think ನಿಮ್ಮ ಮೆಸೇಜ್
Yeah, thank you so much. ನಮ್ಮ ಮನೇಲಿ ಅಕ್ಕನ ಮಕ್ಳನ್ನ ಕಳ್ಸಿದ್ದೆ, ಯಾಕೆಂದ್ರೆ ಅವ್ರಿಗೆ ಹೇಳ್ದೆ ನಾನು ಇದೆಲ್ಲ ಟ್ರೀಟ್ ಮಾಡಿದ್ರೆ ಅವ್ರ ಪಲ್ಸ್ ನೋಡಿ ಕರೆಕ್ಟ್ ಆಗಿ ಹೇಳ್ತಾರೆ, ನಾನು ಇನ್ನೂ ಜಸ್ಟ್ ಬೇಸಿಕ್ ಮಾಡ್ತಾ ಇರೋದು ಅಂತೇಳಿ. ಸೊ ಒಬ್ರಿಗೆ ತುಂಬಾ ವರ್ಕ್ ಆಗಿದೆ.
ರಿಸಲ್ಟ್ಸ್ ಡಿಪೆಂಡ್ಸ್. ನಾನ್ ನಾರ್ಮಲಿ ರಿಸಲ್ಟ್ಸ್ ಎದ್ರ ಮೇಲೆ ಡಿಪೆಂಡ್ ಆಗಿರುತ್ತಪ್ಪ ಅಂತಂದ್ರೆ, ನೀವು ನನ್ನ ಹತ್ರ ಎಷ್ಟು ಇಂಟ್ರಾಕ್ಟ್ ಮಾಡ್ತೀರಾ, ಎಷ್ಟು ಸತಿ ನನ್ನ ಹತ್ರ ಬರ್ತೀರೋ, ನಾನ್ ನಿಮ್ ಬಾಡಿ ಕಾನ್ಸ್ಟಿಟ್ಯೂಷನ್, ನಿಮ್ ಡಯಾಗ್ನೋಸಿಸ್ ಎಷ್ಟು ಅರ್ಥ ಮಾಡ್ಕೋತೀನಿ, ಅದ್ರ ಮೇಲೆ ರಿಸಲ್ಟ್ಸ್ ಬರುತ್ತೆ. So it's again interaction, it's not only time. Time ಜೊತೆಗೆ ನೀವು ನಾವು ಏನ್ ಅನಾಲಿಸಿಸ್ ಮಾಡಿದೀವಿ, ನೀವೇನ್ ಇನ್ಪುಟ್ ಕೊಟ್ಟಿದ್ದೀರಾ, ನಾವ್ ಯಾವ ಪಾಯಿಂಟ್ ಕೊಟ್ಟಾದ್ಮೇಲೆ ಏನಾಗಿದೆ, ಅದೆಲ್ಲದನ್ನು ಮ್ಯಾಟ್ರ್ ಆಗುತ್ತೆ ಇಲ್ಲಿ. ಸೊ ಹಾಗಾಗಿ so will learn together, will work together.